Hello hi, Pavithra Prema kitchen ವ್ಲಾಗ್ಸ್ಗೆ ನಮಸ್ಕಾರ. ನಾವಿವತ್ತು ನಿಪ್ಪಟ್ಟು ಮಾಡ್ತಾಯಿದ್ದೀವಿ. ನಿಪ್ಪಟ್ಟು ಮಾಡೋದಕ್ಕೆ ಬೇಕಾಗುವ ಸಾಮಗ್ರಿಗಳು ಹೀಗಿದೆ. ಇದು ನಿಪ್ಪಟ್ಟು ಹಿಟ್ಟು ಒಂದು ಸೇರು ಒಂದು ಪಾವು ಇದೆ. ಇದಕ್ಕೆ ಒಂದು ಸೇರು ಅಕ್ಕಿಗೆ ನಾನ್ನೂರು ಗ್ರಾಮ್ ಕಡಲೆ, ಕಾಲು ಕೆ ಜಿ ಹೆಸರು ಕಾಳು ಹಾಕಿಬಿಟ್ಟು ಪೌಡ್ರು ಮಾಡಿರೋದು, ಕಾಲು ಕೆ ಜಿ ಕಡಲೆ ಬೀಜ ಹುರಿದು ಈ ರೀತಿ ಬಿಡಿಸ್ಕೊಂಡಿರೋದು, ಒಂದು ಹೋಳ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಹೆಸರುಬೇಳೆ, ಎಳ್ಳು, ಬೆಣ್ಣೆ, ಒಣಮೆಣಸಿನ್ಕಾಯಿ ಒಂದು ಮೂವತ್ತರಿಂದ ಮೂವತ್ತೈದು, ಚಕ್ಕೆ ಎರಡು ಇಂಚು, ಲವಂಗ ಒಂದು ಒಂಬತ್ತರಿಂದ ಹತ್ತು, ಒಂದು ಹಿಡಿ ಬೆಳ್ಳುಳ್ಳಿ, ಒಂದು ಎರಡು ಇಂಚು ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಹಿಂಗು. ಒಂದು ಇನ್ನೂರು ಗ್ರಾಮು ಬೆಣ್ಣೆನ ಈ ರೀತಿ ಕಾಯಿಸಿಟ್ಕೋಬೇಕು. ಇದು ಕಾಯಿ. ಇಷ್ಟು ಇಷ್ಟನ್ನು ಹಾಕಿ ರುಬ್ಕೋಬೇಕು. ಉಪ್ಪು ಹಾಕಬೇಕು ರುಚಿಗೆ ತಕ್ಕಷ್ಟು. ಈಗ ನಿಪ್ಪಟ್ಟು ಪುಡಿಗೆ ಎಳ್ಳು ಹಾಕಿ, ಹೆಸರುಬೇಳೆ ಹಾಕಿ, ಕುಟ್ಟಿರೋ ಕಡಲೆ ಬೀಜ, ಸಣ್ಣದಾಗಿ ಹೆಚ್ಚಿರೋ ಕರ್ಬೇವಿನ ಸೊಪ್ಪು, ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು,
ಎತ್ಕೊಂಡು ಹೋಗಿ.
ಈಗ ರುಬ್ಬಿರೋ ಮಸಾಲೆ ಹಾಕಿ, ರುಚಿಗೆ ಹಿಂಗು. ಈಗ ಚೆನ್ನಾಗಿ ಅದೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಬೆಣ್ಣೆ ಜೊತೆಗೆ ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ಕೊಳ್ಳಿ. ಈಗ ಈ ಹಿಟ್ಟಿಗೆ ಬಿಸಿ ಮಾಡಿರೋ ಎಣ್ಣೆ ಬೆಣ್ಣೆ ಹಾಕಿ ಮಿಕ್ಸ್ ಮಾಡಿ.
ಓಪನ್ பண்ணு.
ಬೇಯೋದಕ್ಕೆ ಎಣ್ಣೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಈ ಅದಕ್ಕೆ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಹೀಗೆ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊಳ್ಳಿ. ಆಯಲ್ ಹಾಕ್ಕೋಬೇಕು. ಉಂಡೆನ ಇದಕ್ಕೆ ಹಾಕ್ಬಿಟ್ಟು
ಟೇಸ್ಟ್ ಊಟ ಮಾಡಿರ್ಬೇಕಲ್ಲ.
ಈ ರೀತಿ ಹಾಕೋಬೇಕು. ಇದನ್ನು ತೆಗೆದು ನಿಧಾನಕ್ಕೆ ಕಾದ ಎಣ್ಣೆಗೆ ಬಿಡಬೇಕು. ರುಚಿಯಾದ ನಿಪ್ಪಟ್ಟು ರೆಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.